ಈ ಎಲ್ಲ ಮಕ್ಕಳಿಗೆ ಒಳ್ಳೆಯ ಬೋಧನೆಯನ್ನು ಕೊಟ್ಟು ಒಳ್ಳೆಯ ಸಂಸ್ಕಾರವನ್ನು ಕಲಿಸಿ ಮತ್ತು ಒಳ್ಳೆಯ ಕ್ರೀಡೆಯನ್ನು ಕಲಿಸಿ.
ರಾಯಬಾಗ ತಾಲೂಕಿನ ಕಂಕನವಾಡಿ ಪಟ್ಟಣದ ಸರ್ಕಾರಿ ಪ್ರೌಢಶಾಲೆಗೆ ಲೋಕೋಪಯೋಗಿ ಇಲಾಖೆಯಿಂದ ವಿವೇಕ್ ಯೋಜನೆಯಡಿ 17.20 ಲಕ್ಷ ಅನುದಾನದಲ್ಲಿ ನಿರ್ಮಿಸಿರುವ ನೂತನ ಶಾಲಾ ಕೊಠಡಿಯನ್ನು ಶಾಸಕ ಡಿಎಂ ಐಹೊಳೆ ಅವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಪ್ರಕಾಶ್ ಹುಕ್ಕೇರಿ, ಉಪಾಧ್ಯಕ್ಷ ರಾಮನಾಯ್ಕ್, ರಾಜಶೇಖರ್ ಕಂದಾಳೆ, ಅಪ್ಪಾಸಾಬ್, ನಿಂಗಪ್ಪ, ಕೆಬಿ ದೇಸಾಯಿ, ಮೋಹನ್ರಾವ್ ದೇಸಾಯಿ, ಸದಾಶಿವ್, ಅಣ್ಣಾಸಾಹೇಬ್, ಮಹೇಶ್, ಮಹಾಲಿಂಗ ಮುದ್ದಾಪುರ, ಹಾಲಪ್ಪ ಪಿರಗಿ ಪಾಟೀಲ್, ಸಚಿನ್, ಮುಖ್ಯ ಉಪಾಧ್ಯಾಯ ಪರಮಾನಂದ್ ಸೇರಿ ಪಟ್ಟಣ ಪಂಚಾಯಿತಿ ಸದಸ್ಯರು ಮತ್ತು ಶಿಕ್ಷಕರು ಇದ್ದರು. ವರದಿ ಮಣಿಕಂಠ ನಾವಿ.